ಪುತ್ತೂರು ನಗರಾಭಿವೃದ್ಧಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಇವತ್ತು ಅಮಲ ರಾಮಚಂದ್ರರವರನ್ನು ನೇಮಕ ಮಾಡುವಂಥದ್ದು ಸರ್ಕಾರ ಆದೇಶ ಹೊರಡಿಸಿದೆ. ಆ ಪ್ರಕಾರ ಅವತ್ತು ಅವರು ಇವತ್ತು ಪದಗ್ರಹಣವನ್ನು ಮಾಡಿದ್ದಾರೆ. ಒಂದು ಎರಡು ಮೂರು ತಿಂಗಳಿಂದ ಪೂಡಕ್ಕೆ ಯಾರೂ ಅಧ್ಯಕ್ಷರು ಇರಲಿಲ್ಲ. ಹಿಂದಿನ ನಮ್ಮ ಆತ್ಮೀಯರಾದವರು ಅವರು ಬೇರೆ ಕಾರಣದಿಂದ ಅವರ ಕೆಲಸದ ಒತ್ತಡದಿಂದ ರಾಜೀನಾಮೆ ಕೊಟ್ಟ ನಂತರ ಎಲ್ಲ ಪಕ್ಷದವರು ಸೇರಿ ತೀರ್ಮಾನ ಮಾಡಿ ಅಮಲ ರಾಮಚಂದ್ರರು ಅದಕ್ಕೆ ಸೂಕ್ತ ಅನ್ನುವ ವಿಚಾರವನ್ನು ಪರಿಗಣನೆಯಲ್ಲಿ ಇಟ್ಕೊಂಡು ಪಕ್ಷದ ಕಾರ್ಯಕರ್ತರು, ಪಕ್ಷಕ್ಕಾಗಿ ಕೆಲಸ ಮಾಡಿದವರು, ಎಜುಕೇಟೆಡು, ಹಲ್ ಹತ್ತು ಹಲವು ವಿಷಯಗಳನ್ನು ಬಲ್ಲವರು, ಅದರಿಂದ ಎಲ್ಲರ ಗಮನಕ್ಕೆ ತಂದು ಅವರನ್ನು ಇವತ್ತು ಪೂಡದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ. ಒಬ್ಬ ಸಜ್ಜನ, ಅಂದರೆ ಬಡವರ ಬಗ್ಗೆ ಕಾಳಜಿ ಉಳ್ಳವನು ಉಳ್ಳವರು, ಕೃಷಿಕ, ಉದ್ಯಮಿ, ಈ ಹಿಂದೆ ಕೂಡ ಎಲ್ಲ ವಿಷಯಗಳನ್ನು ತಿಳ್ಕೊಂಡವರು. ನಾನು ಈಗಲೇ ಅವರಿಗೆ ಕಿವಿ ಮಾತನ್ನು ಹೇಳಿದ್ದೀನಿ. ನೋಡಿ, ಪೂಡ ಅಂತ ಹೇಳಿದರೆ ಈಗ ಗ್ರಾಮಾಂತರ ಪ್ರದೇಶಗಳಲ್ಲಿ ನೈನ್ ಲೆವೆನ್ ಕೊಡುವಂಥ ಜವಾಬ್ದಾರಿ ಕೂಡ ಈಗ ಪೂಡಕ್ಕೆ ಇದೆ. ಅದರಿಂದ ಯಾವುದೇ ಫೈಲ್ಗಳು ನಾವು ಈ ಹಿಂದೆ ಹೇಳಿದ ಹಾಗೆ ಒಂದು ವಾರದಿಂದ ಜಾಸ್ತಿ ಯಾವುದೇ ಫೈಲ್ಗಳು ಇಲ್ಲಿ ಉಳಿಬಾರ್ದು. ನೀವು ಮತ್ತು ನಿಮ್ಮ ಸಹ ಸದಸ್ಯರು ನಾಲ್ಕು ಜನ ಇದ್ದಾರೆ, ಅವರು ಕೂಡ ಯುವಕರಿದ್ದಾರೆ. ಮತ್ತು ಮಾಸ್ಟರ್ ಪ್ಲ್ಯಾನ್ ಕೂಡ ಪುತ್ತೂರಿಗೆ ಆಗಬೇಕಿದೆ. ಡ್ರೈನೇಜ್ ಸಿಸ್ಟಮ್ಗಳು ಬರಬೇಕಿದ್ರೆ ಮಾಸ್ಟರ್ ಪ್ಲ್ಯಾನ್ ಆದರೆ ಡ್ರೈನೇಜ್ ಸಿಸ್ಟಮ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಆನಂತರ ಡೆವಲಪ್ಮೆಂಟ್ ಪ್ಲಾನ್ಗಳನ್ನು ಕೊಡುವಂಥದ್ದು, ಯಾರೂ ಕೈ ತೋರಿಸುವಂಥದ್ದು ಕೂಡ. ಅಂದರೆ ಯಾಕೆ ಯಾರೊಬ್ಬರು ಮನೆ ಕಟ್ಟಬೇಕಿದ್ರೆ, ಆ ಲೇಔಟ್ಸ್ಗಳನ್ನು ಮಾಡಬೇಕಿದ್ರೆ, ರಿಯಲ್ ಎಸ್ಟೇಟ್ನವರಿಗೆ, ರಿಯಲ್ ಎಸ್ಟೇಟ್ ಕೂಡ ಒಂದು ಉದ್ಯಮ, ಅದರಲ್ಲೂ ಕೂಡ ಟ್ಯಾಕ್ಸ್ ಬರ್ತದೆ. ರಿಯಲ್ ಎಸ್ಟೇಟ್ ಅಂತ ಹೇಳಿದ ಕೂಡಲೇ ಅದು ಬೇರೆ ಬೇರೆ ಅದಕ್ಕೆ ಅರ್ಥ ಕಲ್ಪಿಸುವಂಥ ಅಗತ್ಯ ಇಲ್ಲ. ಅವರು ಕೂಡ ಟ್ಯಾಕ್ಸ್ ಕಟ್ತಾರೆ. ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಆಗದೆ ನಗರ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥ ಒಂದು ಅಂಗಸಂಸ್ಥೆ ಅಂತ ಹೇಳಿದ್ರೆ ಅದು ಕೂಡ. ಇದರಲ್ಲಿ ಬಡವರು ಬಂದಾಗ ನಾನು ಅವರ ಹತ್ರ ಆವಾಗ ಹೇಳುವಂಥದ್ದು, ಬಡವರು ಬಂದಾಗ ಅವರಿಗೆ ಸ್ಪಂದನೆ ಕೊಡುವಂಥ ಕೆಲಸಗಳು ಆಗಬೇಕು. ನಮಗೆ ಈಗ ಸರ್ಕಾರಿ ಅಧಿಕಾರಿ ಬಹುಶಃ ಎರಡು ದಿವಸ ಇಲ್ಲಿಗೆ ಬರ್ತಾರೆ. ಬಾಕಿ ಸಮಯದಲ್ಲಿ ಆ ಫೈಲ್ಗಳನ್ನೆಲ್ಲ ಸೆಟ್ ಮಾಡಿ ಅವರಿಗೆ ಏನು ಸೊಲ್ಯೂಷನ್ ಕೊಡ್ಬೋದು. ಪ್ರಾಬ್ಲಮ್ ಇದ್ದ ಇದ್ದ ಬರುವವರು ಇರ್ತಾರೆ, ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋ ಕ್ರಿಯೆ ಇರುವವರು ನಾವು. ಏನು ಪ್ರಾಬ್ಲಮ್ಗಳು ಇಲ್ಲದ್ರೆ ನಿಮ್ಮಮ್ಮ ಹತ್ರ ಬರ್ತಾರೆ, ಅವರು ಅವರಷ್ಟಕ್ಕೆ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ಪ್ರಾಬ್ಲಮ್ ಇದ್ರೂ ಅದಕ್ಕೆ ಪರಿಹಾರ ಇರುವಂಥದ್ದು ಇದ್ದೇ ಇರ್ತದೆ. ನಮ್ಮ ಒಳ್ಳೆ ಅಧಿಕಾರಿ ಕೂಡ ಇದ್ದಾರೆ, ಎಕ್ಸ್ಪೀರಿಯನ್ಸ್ಡ್ ಗುರು ಅವರು, ಸುಮಾರು ಒಳ್ಳೆ ಸೀನಿಯರ್ ಆಫೀಸರು. ಅವರನ್ನು ನಾವು ಒತ್ತಾಯದಲ್ಲಿ ಈಗ ಪುತ್ತೂರಿಗೆ ಬರಲಿಕ್ಕೆ ಹೇಳುದು. ನಗರಸಭೆಯಲ್ಲಿ ಅವರು ಪುತ್ತೂ ಸಿಟಿ ಕಾರ್ಪೊರೇಷನಲ್ಲಿ ಅಧಿಕಾರಿ ಆಗಿದ್ದಾರೆ. ಒಳ್ಳೆ ಅನುಭವ ಉಳ್ಳವರು. ಅವರು ಕೂಡ ನಿಮಗೆ ಸಹಾಯ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಮುಂದಿನ ದಿವಸಗಳಲ್ಲಿ ಯಾರೂ ಕೂಡ ಊಡಕ್ಕೆ ಬಂದರೆ ಇಲ್ಲಿ ಎಲ್ಲ ಕೆಲಸಗಳು ಯಾವುದು ತೊಂದರೆ ಇಲ್ಲದ ರೀತಿಯಲ್ಲಿ ಅದು ನೀವು ಮಾಡ್ತೀರಂತ ನನಗೆ ಧೈರ್ಯ ಇದೆ. ನಿಮ್ಮ ತಂಡ ಕೂಡ ಇದ್ದಾರೆ, ಅನ್ವರ್ ಇದೆ, ನಿಹಾಲ್ ಇವತ್ತು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ನಿಮ್ಮ ಒಳ್ಳೆಯ ತಂಡ ಕೂಡ ಇದೆ. ಅವರೆಲ್ಲ ಸೇರಿ ಯಾರು ಬಂದರೂ ಪರಿಹಾರ ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕು. ಭ್ರಷ್ಟಾಚಾರ ರಹಿತವಾಗಿ ಈ ಸಂಸ್ಥೆ ಕೆಲಸ ಮಾಡಬೇಕು. ಅದರಲ್ಲೂ ಬಡವರು ಬಂದಾಗ ಅವರ ಬಗ್ಗೆ ಕಾಳಜಿ ಇರಲಿ, ಅವರ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡಿ. ನಿಮಗೆಲ್ಲ ಶುಭವನ್ನು ಹಾರೈಸ್ತೇನೆ.